ಆತ್ಮೀಯರೇ, ಇನ್ನೊಂದು ಅರ್ಥಪೂರ್ಣ ಕಗ್ಗ ನಿಮಗಾಗಿ. ಕಗ್ಗ ಹೀಗಿದೆ: ಕ್ಷಮೆ ದೋಷಿಗಳಲಿ ಕೆಚ್ಚೆದೆ ವಿಧಿಯ ಬಿರುಬಿನಲಿ, ಸಮತೆ ನಿರ್ಮತ್ಸರತೆ ಸೋಲ್ಗೆಲುವುಗಳಲಿ, ಶಮವ ನೀಂ ಗಳಿಸಲಿ ನಾಲ್ಕು ತಪಗಳೇ ಸಾಕು, ಭ್ರಮೆಯೋ ಮಿಕ್ಕೆಲ್ಲ ತಪ ಮಂಕುತಿಮ್ಮ. ಕ್ಷಮೆ ದೋಷಿಗಳಲ್ಲಿ, ಯಾರು ತಪ್ಪುಗಳನ್ನು ಮಾಡ್ತಾರೆ, ದೋಷ ಮಾಡ್ತಾರೆ, ಅವರಲ್ಲಿ ಕ್ಷಮೆಯನ್ನು ಇಡ್ತಕ್ಕಂಥದ್ದು. ಕ್ಷಮೆಯೇ ಒಂದು ದೊಡ್ಡ ಮೌಲ್ಯ. ಕೆಚ್ಚೆದೆ ವಿಧಿಯ ಬಿರುಬಿನಲ್ಲಿ, ವಿಧಿಯ ಒಂದು ಬಿರುಸಿನ ಒಂದು ಸಂದರ್ಭದಲ್ಲಿ ಸಂಕಷ್ಟಗಳು ಬಂದಾಗ ಕೆಚ್ಚೆದೆಯನ್ನು ಹೊಂದತಕ್ಕಂಥದ್ದು, ಧೈರ್ಯದಿಂದ ಎದುರಿಸ್ತಕ್ಕಂಥದ್ದು. ಸಮತೆ ನಿರ್ಮತ್ಸರತೆ ಸೋಲು ಗೆಲುವುಗಳಲ್ಲಿ, ಸೋಲು ಗೆಲುವುಗಳಲ್ಲಿ ಸಮಾನವಾಗಿರ್ತಕ್ಕಂಥದ್ದು, ಸಮಭಾವವನ್ನು ತಾಳ್ತಕ್ಕಂಥದ್ದು. ನಿರ್ಮತ್ಸರತೆ, ಮಾತ್ಸರ್ಯ ಇಲ್ಲದೆ ಇರತಕ್ಕಂಥದ್ದು, ಬೇರೆಯವ್ರನ್ನ ನೋಡಿ ಅಸೂಯೆ ಪಡದೇ ಇರತಕ್ಕಂಥದ್ದು. ಶಮವ ನೀಂ ಗಳಿಸಲಿ ನಾಲ್ಕು ತಪಗಳೇ ಸಾಕು. ಶಮವ ಅಂದರೆ ಆಂತರಿಕ ಶಾಂತಿಯನ್ನು ಗಳಿಸಲಿಕ್ಕೆ ಈ ನಾಲ್ಕು ತಪಗಳೇ ಸಾಕು. ದೋಷಗಳಲ್ಲಿ ಕ್ಷಮೆಯನ್ನು ಕಾಣ್ತಕ್ಕಂಥದ್ದು, ಕೆಚ್ಚದೆಯನ್ನು ಹೊಂದತಕ್ಕಂಥದ್ದು, ಕಷ್ಟಗಳಲ್ಲಿ ಸೋಲ್ಗೆಲುವುಗಳಲ್ಲಿ ಸಮಾನವಾಗಿರ್ತಕ್ಕಂಥದ್ದು, ಮಾತ್ಸರ್ಯವನ್ನು ಅಂದರೆ ಅಸೂಯೆಯನ್ನು ಪಡೆದೇ ಇರತಕ್ಕಂಥದ್ದು. ಆಂತರಿಕ ಶಾಂತಿಗೆ ಈ ನಾಲ್ಕು ತಪಗಳೇ ಸಾಕು. ಭ್ರಮೆಯೋ ಮಿಕ್ಕೆಲ್ಲ ತಪ ಮಂಕುತಿಮ್ಮ. ಉಳಿದಿರ್ತಕ್ಕಂಥ ಎಲ್ಲವೂ ಸಹ ಭ್ರಮೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಮಸ್ಕಾರ.